ಜನ್ಮ ಕೊಟ್ಟಾಗ ಮಕ್ಕಳಿಗೆ ಅಮ್ಮ ನೀನಿದ್ದಿ, ಜನ್ಮ ಕೊಟ್ಟಾಗ ಮಕ್ಕಳಿಗೆ ಅಮ್ಮ ನೀನಿದ್ದಿ, ನೀನ್ ಸತ್ತಾಗ ಯಾರಿಲ್ಲ ನಿನ್ನಿಂದೆ, ನೀನು ಬರಬೇಕಾದಾಗ ಒಬ್ಳೇ, ಹೋಗ್ಬೇಕಾದಾಗ ಒಬ್ಳೇ. ಇದಕ್ಯಾಕೆ ಬೇಕು ಮಕ್ಕಳು? ನೀವು ನಾವು ಮಕ್ಕಳನ್ನೋದು. ಮಕ್ಕಳು ಇಲ್ದಾನೇ ಇದ್ದಾರೆ, ಇದ್ದೋರು ನೋಡೋರಿಲ್ಲ. ಹೆಂಡ್ತಿ ಬಂದ್ಮೇಲೆ ಅವರು ಸೆರಗು ಬಂದಾವು ಕರೆಕ್ಟಾಗಿರಲ್ಲ, ಬಂದ ಮೇಲೆ ಚೇಂಜು ಮಗ. ಮೊದಲು ಅಮ್ಮ ಅಂತ ಇರ್ತಾರೆ ತಾಯಿ ದೇವ್ರು, ಕಟ್ಕೊಂಡೋಳು ಪಕ್ಕದಲ್ಲಿದ್ದಾಗ ನೀನ್ಯಾರು ಅನ್ನಂಗೆ ಮಾಡಿಸ್ತಾರೆ ಹೆಂಡ್ತೀರು. ಅವರು ತಂದೆ ತಾಯಿ ಮಾತು ಕೇಳಿ ಮೊದಲು ತಾಯಿ ತಂದೆ ಪೂಜಿಸಿ ಮಕ್ಕಳು. ಎಲ್ಲಾದ್ರೂ ನೀವು ಚೆನ್ನಾಗಿರ್ತೀರಾ ದೇವರನ್ನ ಬಿಟ್ರೆ. ನಿಮ್ಮನ್ನ ನೆನ್ನೆ ಮೊನ್ನೆ ಬಂದಳು ಕಾಲ್ಕಾಸವಾಗಿ, ಅಮ್ಮ ಮೊದಲು ಇದ್ರೆ ನನ್ನ ಮಗ ಇಂಥ ಕಷ್ಟ ಅಂತಾರೆ. ತಾಯಿಗೆ ಕರುಳು ಕಣ್ಣೀರು ಚುರುಕು, ಮಕ್ಕಳು ಅಂದ್ರೆ ಅವರಿಗೆ ನೋವು ಮನಸ್ಸು. ಜನ್ಮ ಕೊಟ್ಟಾಗ ಮಕ್ಕಳಿಗೆ ಅಮ್ಮ ನೀನಿದ್ದೆ, ಜನ್ಮ ಕೊಟ್ಟಾಗ ಮಕ್ಕಳಿಗೆ ಅಮ್ಮ ನೀನಿದ್ದೆ.